ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನೊಂದು ಸೂಪರಾಗಿರೋ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಗಣಕೆ ಸೊಪ್ಪಿನ ಮಸೊಪ್ಪಿನ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಹಳ್ಳಿಗಳ ಸೈಡು ಯಥೇಚ್ಛವಾಗಿ ಸಿಗುತ್ತೆ ಈ ಸೊಪ್ಪಂತೂ. ಕೆಮ್ಮು ಕಫಕ್ಕೆ ರಾಮಬಾಣ. ಆದರೆ ಕಫ ಜಾಸ್ತಿ ಇರೋರು, ಕೆಮ್ಮಿರೋರು
ಅವಾಗವಾಗ ತಿಂತಾಯಿದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಎದೆ ನೋವು ಕೂಡ ಒಳ್ಳೆಯದು. ಅಂದರೆ ಹಾರ್ಟ್ ಪ್ರಾಬ್ಲಮ್ ಇರೋರು ತಿಂದರೂ ಕೂಡ ಅವ್ರಿಗೂ ಕೂಡ ಒಳ್ಳೆಯದು. ಹಾರ್ಟ್ ಪ್ರಾಬ್ಲಮ್ ಇರೋರಿಗೂ ಕೂಡ ತುಂಬಾ ಒಳ್ಳೆಯದು ಈ ಸೊಪ್ಪು. ಈ ಸೊಪ್ಪಿನ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡೋಣ. ನಾನೀಗ ಮೊದಲನೇದಾಗಿ ಗಣಕೆ ಸೊಪ್ಪನ್ನು ನೆನೆಸ್ಬಿಟ್ಟು ತೊಳೆದು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇಟ್ಕೊಂಡಿದ್ದೀನಿ. ಒಂದು 2-3 ಸರಿ ಸೊಪ್ಪನ್ನು ತೊಳೆದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಡ್ಡಿನೆಲ್ಲ ತೆಗ್ದಿದ್ದೀನಿ. ಕಡ್ಡಿ ತೆಗೆದು ಬರೀ ಸೊಪ್ಪನ್ನು ಮಾತ್ರ ಬಿಡಿಸಿಟ್ಕೊಂಡಿದ್ದೀನಿ. ಮಸೊಪ್ಪು ಸಾಂಬಾರು ಮಾಡೋದ್ರಿಂದ ಕಡ್ಡಿ ಕಡ್ಡಿ ಸಿಕ್ಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಆದ್ದರಿಂದ ಈ ಸೊಪ್ಪಿನಲ್ಲಿ ಹೂವು ಹಣ್ಣು ಎಲ್ಲ ಇರುತ್ತೆ, ಅದನ್ನೆಲ್ಲನೂ ತಕ್ಕೊಂಡಿದ್ದೀನಿ, ಕಹಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ಈಗ ನೋಡಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಯಲ್ಲಿ ನೀರನ್ನು ಕಾಯೋದಕ್ಕೆ ಇಟ್ಕೊಂಡು ಸೊಪ್ಪನ್ನು ಹಾಕೋತಾ ಇದ್ದೀನಿ. ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇಷ್ಟನ್ನು ಕೂಡ ನಾನು ಬೇಯಿಸ್ಕೊತೀನಿ ಪಾತ್ರೆಗೆ ಹಾಕ್ಕೊಂಡು. ನೆಕ್ಸ್ಟು ನಾನು ಹಾಲು ಹಾಕಿ ಮಾಡ್ಕೊಳ್ಳೋದು ಗಣಕೆ ಸೊಪ್ಪಿನ ಸಾಂಬಾರು. ಹಾಲು ಹಾಗೂ ಹುರಿದ ಅವರೆಕಾಳನ್ನು ಹಾಕಿ, ಒಣಗಿದ ಅವರೆಕಾಳನ್ನು ಹುರಿದು ಹಾಕಿ ಮಾಡ್ಕೊತೀನಿ. ಒಂದೆರಡು ಎಲೆ ಕುಂಬಳ ಸೊಪ್ಪು ಕೂಡ ಇತ್ತು ಆ ತೋಟದಲ್ಲಿ, ಅದನ್ನು ಕಿತ್ಕೊಂಬಂದು ಹಾಕೊಂಡಿದ್ದೀನಿ. ಜೊತೇಲಿ ಹಾಕಿದ್ದೀನಿ ಅಷ್ಟೇ, ಒಂದು ಎರಡೇ ಎಲೆ ಇರೋದು ಕುಂಬಳ ಸೊಪ್ಪು. ನೋಡಿ, ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು ಗಣಕೆ ಸೊಪ್ಪಿಗೆ. ಅಂದರೆ ಬೆಳ್ಳುಳ್ಳಿ ಒಗ್ಗರಣೆ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ. ಬೇಯಿಸ್ಕೊಂಡೆಲ್ಲ ರುಬ್ಬಾದ್ಮೇಲೆ ಬರೇ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಬಿಟ್ಟು ಚೆನ್ನಾಗಿ ಒಗ್ಗರಣೆ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ನಾವಿವಾಗ ಇದನ್ನು ಒಂದು ಬೇರೆದೊಂದು ಚಿಕ್ಕದು ಬಾಣಲೆಗೆ ಎತ್ತಾಕೋತಾ ಇದ್ದೀನಿ. ಅಂದರೆ ಸೊಪ್ಪು ಬಿಸಿ ಇದ್ದಾಗೆ ರುಬ್ಕೊಳ್ಳೋದಕ್ಕಾಗಲ್ಲ, ಆದ್ದರಿಂದ ಸೊಪ್ಪನ್ನೆಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ಸೊಪ್ಪು ಮತ್ತು ನೀರನ್ನೆಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ಆ ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನು ಈಗ ಸೋರು ಹಾಕೋತಾ ಇದ್ದೀನಿ. ನೀರನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡಬೇಕು, ರುಬ್ಕೊಂಡು ಸಾಂಬಾರು ಮಾಡೋದಕ್ಕೆ.
ಬಾಣ್ತಿಯರಿಗೂ ಕೂಡ ತುಂಬಾ ಒಳ್ಳೆಯದು. ಬಾಣ್ತಿಯರಿಗೂ ಕೊಡೋದ್ರಿಂದ ಶೀತ ಎಲ್ಲ ಕಡಿಮೆ ಆಗುತ್ತೆ ಅವ್ರಿಗೆ. ಬಾಣ್ತಿದಿರಿಗೂ ಕೊಡ್ತಾರೆ ಈ ಸೊಪ್ಪನ್ನು, ಸಾಂಬಾರು ಮಾಡಿ ಮಸೊಪ್ಪು ಮಾಡಿ ಕೊಡ್ತಾರೆ. ನಮ್ಮ ಸೈಡ್ ಹಳ್ಳಿ ಸೈಡು ಯಥೇಚ್ಛವಾಗಿ ಸಿಗುತ್ತೆ ಈ ಸೊಪ್ಪು. ನೋಡಿ, ಈಗೆಲ್ಲ ಆರೋದಕ್ಕೆ ಬಿಟ್ಟಿದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಈಗ ರುಬ್ಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆಲ್ಲನೂ ಹಾಕೋತಾ ಇದ್ದೀನಿ. ಈಗ ನಾನು ಬೇಯಿಸ್ಕೊಂಡಿದ್ನಲ್ಲ ಸೊಪ್ಪು ಜೊತೆಲ್ಲ ಅಷ್ಟನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ಮಸೊಪ್ಪು ಸಾಂಬಾರಿಗೆ ತೆಂಗಿನಕಾಯಿ ತುರಿ ಹಾಕಿದ್ರೇ ಚೆನ್ನಾಗಿರೋದು, ಇಲ್ಲಾಂದರೆ ಜಾಸ್ತಿ ಹಸ್ರಾಗ್ಬಿಡುತ್ತೆ. ಈ ಸೊಪ್ಪೇ ಜಾಸ್ತಿ ಹಸಿರು ಇರುತ್ತೆ. ಅದರಿಂದ ಸ್ವಲ್ಪ ತೆಂಗಿನಕಾಯನ್ನು ಹಾಕ್ಕೊಂಡಿದ್ದೀನಿ. ನಾನು ಹುರಿದ ಅವರೆಕಾಳು ಸಾಂಬಾರು ಮಾಡ್ತಿರೋ, ಹುರಿದ್ಬಿಟ್ಟು ಅವರೆಕಾಳು ಹಾಕ್ಕೊಂಡು ಗಣಕೆ ಸೊಪ್ಪು ಸಾಂಬಾರು ಮಾಡ್ತಿರೋದು. ಆದ್ದರಿಂದ ಅವರೆಕಾಳನ್ನು ಹುರ್ಕೋತಾ ಇದ್ದೀನಿ. ಇವಾಗ ಅಂಗಡಿಯಿಂದ ತಂದಿರೋ ಅವರೆಕಾಳಾದರೆ ತೊಳೆದು ಹಾಕೋಬೇಕಾಗುತ್ತೆ. ಇದು ನಮ್ಮ ತೋಟದ್ದೇನೆ ಅವರೆಕಾಳು, ಒಣಗಿದ ಅವರೆಕಾಳು, ನಮ್ಮ ಗಿಡದ್ದೇ. ಆದ್ದರಿಂದ ನಾನೇನು ತೊಳೆದಿಲ್ಲ, ಹಂಗೆ ಹಾಕ್ಕೊಂಡಿದ್ದೀನಿ.
ಈಗ ನೋಡಿ, ಸೊಪ್ಪನ್ನೆಲ್ಲ ರುಬ್ಕೊಂಡು ಅವರೆಕಾಳನ್ನೆಲ್ಲ ಹುರಿದು ಇಟ್ಕೊಂಡಿದ್ದೀನಿ. ಈಗ ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿನೇ ಜಜ್ಜಿ ಹಾಕೋಬೇಕು. ಈ ರೀತಿ ಬೆಳ್ಳುಳ್ಳಿ ಒಗ್ಗರಣೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬೇಕು ಅಂತ ಅಂದರೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪನ್ನು ಕೂಡ ಹಾಕೋಬೋದು. ಇಲ್ಲಾಂದರೆ ಈರುಳ್ಳಿ ಬೆಳ್ಳುಳ್ಳಿ ಎರಡನ್ನೇ ಒಗ್ಗರಣೆ ಮಾಡಿ ಹಾಕ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸೊಪ್ಪನ್ನು ರುಬ್ಕೊಂಡಿದ್ದಂಥ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊಪ್ಪನ್ನು ಬಸ್ತಿದ್ವಲ್ಲ, ಆ ಬಸ್ತಿರುವಂಥ ನೀರನ್ನು ಹಾಕ್ಕೊಳ್ಬೇಕು. ಆ ಬಸ್ತಿರುವಂಥ ನೀರನ್ನು ಚೆಲ್ಬಿಟ್ರೆ ಅಷ್ಟು ಟೇಸ್ಟ್ ಬರೋಲ್ಲ ಸಾಂಬಾರು. ಆದರೆ ಸೊಪ್ಪಲ್ಲಿರೋ ಪೋಷಕಾಂಶ ಎಲ್ಲ ನೀರಲ್ಲೇ ಇರುತ್ತೆ. ಆದ್ದರಿಂದ ನಾನು ಸೊಪ್ಪನ್ನು ಸೋರು ಹಾಕ್ಕೊಂಡಿದ್ನಲ್ಲ, ಆ ನೀರನ್ನೇ ಹಾಕೋತಾ ಇದ್ದೀನಿ ನೋಡಿ. ನಮಗೆ ಎಷ್ಟು ಕ್ವಾಂಟಿಟಿ ಬೇಕು, ಎಷ್ಟು ತೆಳ್ಳಗೆ ಬೇಕು, ಅಷ್ಟು ಗಟ್ಟಿಗೆ ಬೇಕು ಮಾಡ್ಕೋಬೇಕು. ಇವಾಗ ಎಷ್ಟು ಬೇಕಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಈ ಗಣಕೆ ಸೊಪ್ಪು ಮಸೊಪ್ಪಿಗೆ ಹಾಲನ್ನು ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇಲ್ಲ ಅಂದರೆ ಒಂದು ಲೋಟದಷ್ಟು ಹಾಲನ್ನು ಇಷ್ಟು ಸಾಂಬಾರಿಗೆ ಹಾಕಬೇಕಾಗತ್ತೆ. ಸಾಂಬಾರು ಚೆನ್ನಾಗಿ ಕುದ್ದಾದಮೇಲೆ ಈಗ ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಅವರೆಕಾಳು ಹುರಿದಿಟ್ಕೊಂಡಿದ್ನಲ್ಲ, ಹುರಿದಿದ್ದಂಥ ಅವರೆಕಾಳನ್ನೆಲ್ಲ ಸಾಂಬಾರು ಕುದೀತಿರ್ಬೇಕಾದ್ರೆ ಹಾಕೋತಾ ಇದ್ದೀನಿ. ಈಗ ಲಾಸ್ಟಲ್ಲಿ ಹಾಲನ್ನು ಹಾಕೋತಾ ಇದ್ದೀನಿ. ಒಂದು ಲೋಟದಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ಹಾಲು ಹಾಕ್ಕೊಂಡ್ಮೇಲೆ ಜಾಸ್ತಿ ಕುದಿಸೋವಂಥ ಅವಶ್ಯಕತೆ ಇರೋದಿಲ್ಲ. ಸಾಂಬಾರೆಲ್ಲ ನೀಟಾಗಿ ಚೆನ್ನಾಗಿ ಬೆಂದಾದಮೇಲೆ ಲಾಸ್ಟಲ್ಲಿ ಹಾಲು ಹಾಕೋಬೇಕು. ಆವಾಗ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸಾಂಬಾರು ಚೆನ್ನಾಗಾಗಿದೆ ಫ್ರೆಂಡ್ಸ್. ಈಗ ನೋಡಿ, ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಗಣಕೆ ಸೊಪ್ಪಿನ ಮಸೊಪ್ಪು ಯಾವ ರೀತಿ ಇದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಇರುತ್ತೆ. ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗಂತೂ, ಬಿಸಿ ಬಿಸಿ ಮುದ್ದೆ ಜೊತೆಗಂತೂ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಗಣಕೆ ಸೊಪ್ಪಿನ ಮಸೊಪ್ಪು, ಗಣಕೆ ಸೊಪ್ಪು ಅಥವಾ ಕಾಸಿ ಸೊಪ್ಪು ಅಂತಲೂ ಕರೀತಾರೆ, ಯಾವ ರೀತಿ ಮಾಡೋದು ಅಂತ, ಹಾಲು ಹಾಕ್ಕೊಂಡು ಅವರೆಕಾಳು ಹಾಕಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಬಂದ್ರಲ್ವ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ DurgaVishu vlogನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. Thank you so much. ಲಾಸ್ಟ್ವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.